ಸುಂದರಿಯ ಮಂದಿರಕ್ಕೆ ನಂದನ ಕಂದ, ನಂದನ ಕಂದ ಬಂದ.
అవునమ్మా.
ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ. ನಿಗಮ ಮತ್ತೆ ನಿತ್ಯ ಮಂಗಳ, ನಗದಾರ ಕೋರ್ಮಗೆ ಅತಿ ಮಂಗಳ, ಜಗವನ್ನು ಧರಿಸಿದ ವರಕ್ಕೆ ಮಂಗಳ, ಮಗುವ ಕಾಯ್ದರ.
ಇಡೀ ನಾಡಿನ ಜನತೆಗೆ, ನಮ್ಮ ವಿಶೇಷವಾಗಿ ನಮ್ಮ ಬಳ್ಳಾರಿ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಎಲ್ಲ ನಾವು ನೋಡ್ತಾ ಇದ್ದೀವಿ, ಅಂದರೆ ದಸರಾ ಹಬ್ಬ ಅಂದರೆ ಈ ನವರಾತ್ರಿ ಉತ್ಸವ ಹೇಗಿರುತ್ತೆ, ನಮ್ಮ ಸಂಸ್ಕೃತಿ ಸಂಪ್ರದಾಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆ ದೇವರು, ಆ ತಾಯಿ ದುರ್ಗಾದೇವಿ ಇಡೀ ನಾಡಿನ ಜನತೆಗೆ ಆ ಆಯುಷು, ಆರೋಗ್ಯ, ಒಂದು ಸಂತೋಷ, ನೆಮ್ಮದಿ ಎಲ್ಲ ಕೊಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.